ಹಾಯ್, ಹಲೋ, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ ಫ್ರೆಂಡ್ಸ. ಈಗ ನೋಡ್ರಿ, ಇಲ್ಲಿ ಆಲೂಗಡ್ಡೆ ಹಾಕಿ ಕುಕ್ಕರ್ನಾಗ ಕುದ್ಲಿಕ್ಕೆ ಇಟ್ಟೀನಿ ರೀ. ಹಾಗೆ ಸೈಡ್ನಾಗ ಚಾ ಇಟ್ಟೀನಿ ರೀ. ಚಾ ಎಲ್ಲ ಮಾಡ್ಕೊಂಡು ಕುಡ್ದಾದ್ಮ್ಯಾಗ ಆಲೂಗಡ್ಡೆ ಕುದ್ದೀವ್ರಿ, ಸಿಪ್ಪೆ ತೆಗ್ಲಿತ್ತೀನಿ ರೀ. ಈಗ ಒಗ್ಗರಣೆ ಕೊಡಮ್ರಿ.
ಎಣ್ಣೆ ಸಿಡಿತದ ಮಮ್ಮಿ.
ನಮ್ಮದು ಸಿಂಪಲ್ ಅಡುಗೆ ಇರ್ತದೆ ನೋಡ್ರಿ. ನಾವು ದಿನ ಏನು ನಾಷ್ಟ ಮಾಡೋರಲ್ಲ, ವಾರದಾಗ ಒಂದು ಎರಡು ಮೂರು ಸತಿ ಆತದ್ರಿ ನಾಷ್ಟ. ನಾಷ್ಟ ಏನೂ ಮಾಡಿಲ್ಲ ರೀ. ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಚಪಾತಿ ಮಾಡಿದ್ರೆ ಆಯಿತು, ಮಕ್ಕಳು ಭೀ ಊಟ ಮಾಡ್ತಾರೆ ಅಂತ ಹೇಳಿ ಅದೇ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ರೀ, ಹಾಗೆ ಚಪಾತಿನೂ ಮಾಡ್ತೀನಿ ರೀ.
ಏನ್ರ ಅನು?
ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗ್ಯದ, ಟೊಮೊಟೊ ಹಣ್ಣು ಹಾಕ್ತೀನಿ ರೀ.
ಈಗ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗ್ಯಾವ್ರಿ, ಟಮಟೆ ಹಾಕಂಬ್ರಿ ಈಗ.
ಟೊಮೊಟೊ ಹಣ್ಣು ಎಲ್ಲ ಫ್ರೈ ಆದ ಬಳಿಕ ಮಸಾಲೆ ಹಾಕೋತೀನಿ ರೀ. ಈಗ ಖಾರ ಮತ್ತಂದ್ರೆ ಖಾರ, ಧನಿಯಾ ಪೌಡ್ರ್, ಅರ್ಶಿನ ಪುಡಿ, ಗರಂ ಮಸಾಲೆ.
ಖಾರ, ಅರಿಶಿನ, ಉಪ್ಪು, ಧನಿಯಾ ಪೌಡ್ರ್ ಹಾಕಿ ನೋಡಿ ಫ್ರೆಂಡ್ಸ್.
ಈಗ ಎಲ್ಲ ಚಂದ ಫ್ರೈ ಆಗ್ಯದ್ರಿ. ಬಟಾಟೆ ಹಾಕೊಂಡು ಕಲ್ಸ್ಕೊಳಮ್ರಿ. ಕಲಸಿ ಒಂದಿಷ್ಟು ನೀರು ಹಾಕಿ, ನಮ್ಗೆ ಎಷ್ಟು ನೀರು ಹತ್ತ ನೋಡ್ಕೊಂಡು ನೀರು ಹಾಕಮ್ರಿ. ರುಚಿಗೆ ತಕ್ಕಟ್ಟು ಉಪ್ಪು ಹಾಕೀನಿ ರೀ ನಾ ಅವಾಗೆ. ಮಿಕ್ಸ್ ಮಾಡುತ್ತೀನಿ ರೀ ಫ್ರೆಂಡ್ಸ್. ಈಗ ಮಿಕ್ಸ್ ಮಾಡ್ಕೊಂಡ್ ಬಳಕ ಎಷ್ಟು ಹತ್ತೋ ಅಷ್ಟು ನೋಡಿ ನೀರು ಹಾಕೋಬೇಕ್ರಿ. ನೀರು ತೊಗೊಂಡಿನಿ ರೀ, ಜಾಸ್ತಿ ಬಂದು ರೀ. ಒಂದಿಷ್ಟು ಹಾಕಿ ಮತ್ತೊಂದಿಷ್ಟು ತೆಗೆದು ಚೆಲ್ಲಿ ಮತ್ತು ತಳಗೆಲ್ಲ ಬಟಾಟೆ ಕೂತಿತ್ತಲ್ಲ ರೀ.
ನನ್ನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿರಿ. ಯಾವ ರೀತಿ ವಿಡಿಯೋ ಬೇಕು ನಿಮ್ಗೆ ಅದನ್ನು ಹೇಳ್ರಿ, ನಾನು ಅದೇ ರೀತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಚಪಾತಿ ಮಾಡ್ತಿದ್ದೇವೆ ನೋಡ್ರಿ ಫ್ರೆಂಡ್ಸ್. ಮುಂಜಾನೆ ನಾಷ್ಟ ಏನ್ ಮಾಡಿದ್ರಿ?
ಈಗಿರೋದು ಇಷ್ಟೇ, ಮನೆಯಂದು ಮಾಡೋದು, ತಿನ್ನೋದು, ಇದು ವಿಡಿಯೋ ಮಾಡೋದು ಐತ್ರಿ. ನೋಡೋಣ್ರಿ, ಮುಂದೆ ಬರುವಂಥ ದಿನದಲ್ಲಿ ಏನು ಬೇರೆ ಬೇರೆ ವೀಡಿಯೋಸ್ ಮಾಡಿ ಹಾಕ್ತೀನಿ, ನಿಮಗೂ ಇಷ್ಟ ಆಗೋ ರೀತಿ ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಾನು ಪದೇ ಪದೇ ಅದೇ ಕೇಳ್ತಾ ಇದ್ದೀನಿ. ಎಷ್ಟೋ ಜನ ನೋಡ್ತಾರೆ ವಿಡಿಯೋ, ಲೈಕ್ ಮಾಡಲ್ಲ, ಹಾಗೆ ಹೋಗಿಬಿಡ್ತಾರೆ. ಹಂಗೆ ಮಾಡಬೇಡ್ರಿ ಫ್ರೆಂಡ್ಸ. ಪ್ರತಿಯೊಬ್ಬರದು ಬೆಂಬಲ ಬೇಕು ಯೂಟ್ಯೂಬ್ದಾಗ. ಯೂಟ್ಯೂಬ್ದಾಗ ಏನಾರೇ ಒಂದು ಮಾಡಬೇಕು ಅಂದ್ರೆ ಪ್ರತಿಯೊಬ್ಬರದು ಬೆಂಬಲ ಬೇಕು. ಬೆಂಬಲ ಇಲ್ಲಾಂದರೆ ನಾವು ಯೂಟ್ಯೂಬಲ್ಲಿ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ. ನೋಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ. ಇಷ್ಟ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನೀವು ಈ ರೀತಿ ಮಾಡಿರಿ ಅಂತ. ನಾನು ಅದೇ ರೀತಿ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಈಗ ಚಪಾತಿ ಎಲ್ಲ ಮಾಡೋದೈತಿ ನೋಡಿರಿ. ಆಲೂಗಡ್ಡೆ ಪಲ್ಯನೂ ರೆಡಿ ಆಗ್ಯದ ರೀ. ಈಗ ಏನಿಲ್ಲ ಊಟ ಮಾಡೋದು. ಈಗ ಊಟ ಮಾಡುತ್ತಿದ್ದೆ ನೋಡಿರಿ. ನಾನು ನನ್ನ ಮಗಳು ಈ ಕಡೆ ಕೂತಿದ್ದೀರಿ. ಸಣ್ಣ ಮಗಳು ವಿಡಿಯೋ ತೊಗೊಳ್ತಾಳೆ. ಮನೆಯವರು ಏನೋ ಹೊರಗರ ಹೊಂಟ್ರ ಮಗನಿಗೆ ಕರ್ಕೊಂಡು. ಇದು ಮಧ್ಯಾಹ್ನ ವ್ಲಾಗ್ ನೋಡಿರಿ. ಮಧ್ಯಾಹ್ನದಾಗ ಪಪ್ಪಾಯಿ ತಂದಿದ್ದೇವೆ ರೀ. ಪಪ್ಪಾಯಿ ಎಲ್ಲ ಮಕ್ಳಿಗೆ ಕಟ್ ಮಾಡ್ಕೊಡ್ತೀನಿ. ಪಪ್ಪಾಯಿ ಇಷ್ಟಪಟ್ಟು ತಿಂತಾರೆ ನನ್ನ ಮಕ್ಕಳು, ತಿಂತಾರೆ ಅಂತಲೇ ಹೇಳ್ಬೋದು ರೀ. ಪಪ್ಪಿಕಾಯಿ ಹಸಿ ಹಣ್ಣು ಆಗಿಲ್ಲ ಅಂದ್ರೆ ಹಸಿ ಇದ್ರೆ ಹಾಗೆ ಕೊಯ್ಕೊಂಡು ತಿಂತಿದ್ರು ಫ್ರೆಂಡ್ಸ. ನಾನು ಮೊದ್ಲು ಹಂಗೆ ಮಾಡ್ತಿದ್ದೆ, ಈಗಿಲ್ಲ ರೀ.
ಪಪ್ಪಿಗೆ ನೋಡ್ರಿ ಫ್ರೆಂಡ್ಸ, ಕೆಜಿಗೆ 40 ರೂಪಾಯಿ ಕಿಲೋ ಅಂದ್ರಿ. ನಾವು 30 ರೂಪಾಯಿ ಕಿಲೋ ಮಾಡಿ ತಂದಿದ್ದೆವು. ಚಂದ ಅದ ಹಣ್ಣು.
1 ಕೆಜಿಗೆ 40 ರೂಪಾಯಿ ಅಂದ್ರಿ ಫ್ರೆಂಡ್ಸ ಪಪ್ಪಿಕಾಯಿ. 40 ರೂಪಾಯಿ ಕೊಟ್ಟಿಲ್ಲ ರೀ, 30 ರೂಪಾಯಿ ಕೊಟ್ಟು ತೊಗೊಂಡು ಬಂದೀವಿ ನೋಡಿರಿ. ಮಸ್ತ್ ಅದ ರೀ ಪಪ್ಪಿಕಾಯಿ ಅಂತೂ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ.